ನಮಸ್ಕಾರ. ಎಲ್ಲರ ಮನೆಯಲ್ಲಿ ಕನ್ನಡಿ ಇದೆ. ದಿನಾಲು ನಾವು ಅನೇಕ ಬಾರಿ ಕನ್ನಡಿಯನ್ನು ನೋಡ್ತೀವಿ. ಆದರೆ ಒಂದು ವಿಚಾರ ನಮ್ಮ ಗಮನಕ್ಕೆ ಬರೋದಿಲ್ಲ. ಕನ್ನಡಿ ಎಲ್ಲರೂ ಬಳಸ್ತೀವಿ, ನಮ್ಮ ಪ್ರತಿಬಿಂಬವನ್ನು ಅದರಲ್ಲಿ ನೋಡ್ತೀವಿ, ಆನಂದಿಸ್ತೀವಿ, ಸರಿ ಮಾಡ್ಕೊತೀವಿ, ಎಲ್ಲ ಸರಿಯಾಗಿ ಚೆಂದ ಆಗ್ತೀವಿ ಕನ್ನಡಿಯಿಂದ ನಾವು. ಆದರೆ ಒಂದು ವಿಚಾರ ನಾವು ಕನ್ನಡಿಯಿಂದ ಗಮನಿಸೋದೇ ಇಲ್ಲ. ನಿನ್ನೆ ನಾನು ವಾಟ್ಸಪ್ ಸ್ಟೇಟಸ್ಗಳನ್ನು ನೋಡ್ತಿರ್ಬೇಕಾದ್ರೆ ನಮ್ಮ ಮಿತ್ರರೊಬ್ಬರು ಒಂದು ಸ್ಟೇಟಸ್ ಇಟ್ಟಿದ್ರು, ಭಾಳ ತುಂಬ ಚೆನ್ನಾಗಿತ್ತು. ಏನಂದರೆ, ಕನ್ನಡಿ ಕೇವಲ ನಮ್ಮ ಒಂದು ಭಾಗ ಮಾತ್ರ ತೋರಿಸ್ತದೆ, ಇನ್ನೊಂದು ಭಾಗ ತೋರಿಸೋದೇ ಇಲ್ಲ ಅನ್ನೋದು ಆ ಚಿತ್ರ, ಆ ಮಾತಿನ ಅರ್ಥ ಆಗುತ್ತೆ. ನೋಡಿ, ಕನ್ನಡಿ ಕೇವಲ ನಮ್ಮ ಎದುರಿನ ಭಾಗ ತೋರಿಸ್ತಾ ಇದೆ, ನನ್ನ ಹಿಂದೆ ಏನಾದರೂ ಅದು ತೋರಿಸಲ್ಲ. ಅದು ಅದು ಕನ್ನಡಿಯಿಂದ ಹೊರಗೆ ಉಳಿದಿದೆ. ಕನ್ನಡಿ ಈ ಒಂದು ವಿಚಾರದಿಂದ ನಾವು ತಿಳಿದುಕೊಳ್ಳೋದು ಒಂದು ವಿಚಾರನೂ ಇದೆ. ಏನಂದರೆ, ಕನ್ನಡಿಯಂತೆ ಎಲ್ಲರ ವ್ಯಕ್ತಿತ್ವದ ಒಂದು ಭಾಗ ಮಾತ್ರ ನಾವು ನೋಡ್ಕೊಳ್ತೀವಿ, ನೋಡ್ತೀವಿ, ನೋಡೋಕ್ಕೆ ಸಾಧ್ಯ ಇದೆ. ಇನ್ನೊಂದು ಭಾಗ ನಾವು ನೋಡೋಕ್ಕಾಗೋದಿಲ್ಲ. ಪ್ರತಿಯೊಬ್ಬ ವ್ಯಕ್ತಿಯಲ್ಲಿಯೂ ಆ ಅವರ ವ್ಯಕ್ತಿತ್ವದ ಒಂದು ಸಂಪೂರ್ಣ ಪರಿಚಯ ನಮ್ಗೆ ಆಗ್ಯದ ಅಂತ ತಿಳ್ಕೊತೀವಿ, ಆದರೆ ಆಗಲ್ಲ. ನಮ್ಮದು ಸಂಪೂರ್ಣ ಪರಿಚಯ ಮತ್ತೊಬ್ಬರಿಗೆ ಆಗ್ಯದ ಅಂತ ತಿಳ್ಕೊತೀವಿ, ಆದ್ರೆ ಅದೂ ಆಗೋದಿಲ್ಲ. ಹಿಂಗೆ ಯಾಕೆ ಆಗ್ತದಂದ್ರೆ, ನಾವು ಬರೀ ನಮ್ಮ ಎದುರಿಗೆ ಏನು ಕಾಣ್ತದ ಅಷ್ಟೇ ನೋಡ್ತೀವಿ, ಆದ್ರೆ ಹಿಂದೆ ಏನದ ಅಂತ ನಾವು ನೋಡೋಲ್ಲ, ಅದು ನಮ್ಗೆ ಕಾಣೋದಿಲ್ಲ. ಹೀಗಾಗಿ ಈ ಕನ್ನಡಿಯಂತೆ ನಾವು ಮತ್ತೊಬ್ಬರನ್ನು ಅರ್ಥೈಸ್ಕೊಳ್ತೀವಿ, ನಮ್ಮನ್ನು ಬೇರೆಯವರು ಅರ್ಥೈಸ್ಕೊಳ್ತಾರೆ. ಎರಡು ಕ್ರಿಯೆ ಹಾಗೆ ಆಗ್ತದೆ. ಅದಕ್ಕೆ ನಾವು ಭಾಳ ಸರಿ ಅಂತಿರ್ತೀವಿ, ಇಷ್ಟು ವರ್ಷ ನಾನು ಕೂಡೀವಿ, ಜೊತೆಗೀವಿ, ನನ್ನನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲವ. ಈ ಮಾತು ಯಾಕೆ ಬರ್ತದಂದ್ರೆ, ಆ ಇನ್ನೊಂದು ಭಾಗದ ದರ್ಶನ ಅವ್ರಿಗೆ ಆಗಿರಲ್ಲ. ಇದು ಸಹಜ. ಇದು ಹಾಗಾಗಿ ಕೆಲವೊಂದು ಸಾರಿ ನಾವು ಮೋಸ ಹೋದಾಗ ನಾವು ಹೇಳ್ತೀವಿ, ನಾ ಬೇರೆನೇ ತಿಳ್ಕೊಂಡಿದ್ದೆ, ಅವ ಬೇರೆನೇ ಅನ್ನ. ಹಿಂಗೆ ಯಾಕೆ ಆಗ್ತದಂದ್ರೆ, ನಮ್ಗೆ ಬರೀ ಒಂದು ಭಾಗ ಅಷ್ಟೇ ನೋಡ್ತೀವಿ, ಇನ್ನೊಂದು ಭಾಗ ನೋಡೋಕೆ ಹೋಗೋದಿಲ್ಲ. ಆ ಇನ್ನೊಂದು ಭಾಗ ನಮ್ಗೆ ಕಾಣ್ತು ಅಂದ್ರೆ ಆಗ ವ್ಯಕ್ತಿಯ ಸಮಗ್ರ ಪರಿಚಯ ನಮ್ಗಾಗ್ತದ. ಆವಾಗ ಯಾವುದೇ ತಪ್ಪು ಗ್ರಹಿಕೆಗಳು ಆಗೋದಿಲ್ಲ.
ಅದಕ್ಕಾಗಿ ಕನ್ನಡಿಯಿಂದ ನಾವು ಕಲಿಬೇಕಾದದ್ದು ಏನಂದ್ರೆ, ನಾವು ಯಾರನ್ನೇ ನೋಡಲಿ, ನಮ್ಮನ್ನು ಯಾರೇ ನೋಡಲಿ, ಅರ್ಧ ಅರ್ಥ ಮಾಡ್ಕೊಂಡ್ರ ಅಂತ ತಿಳ್ಕೊಬೇಕು. ಅವ್ರನ್ನ ನಾವು ಅರ್ಧ ಅರ್ಥ ಮಾಡ್ಕೊ ನಾವು ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡಿವಿ ಅಂತ ನಾವು ತಿಳ್ಕೊತೀವಿ, ಸಾಧ್ಯನೇ ಇಲ್ಲ. ಮನ್ಯಾಗ ನಾವು ತಂದೆ ತಾಯಿಯನ್ನೇ ಅರ್ಥ ಮಾಡ್ಕೊಂಡಿರಲ್ಲ. ಹುಟ್ಟಿನಿಂದ ಅನೇಕ ವರ್ಷಗಳವರೆಗೆ ನಾವು ತಂದೆ ತಾಯಿ ಜೊತೆಗಿರ್ತೀವಿ. ಆದರೆ ತಂದೆ ತಾಯಿಯರ ಸ್ವಭಾವಗಳನ್ನು ನಾವು ಅರ್ಥ ಮಾಡ್ಕೊಳ್ಳೋ, ಮನೋಭಾವಗಳನ್ನು ಅರ್ಥ ಮಾಡ್ಕೋಕ್ಕಾಗೋದಿಲ್ಲ. ಯಾಕಂದರೆ ಆ ಕನ್ನಡಿಯ ಒಂದು ಭಾಗ ಉಳ್ಕೊಂಡ್ಬಿಟ್ಟು ಅದು ತೋರ್ಸೋಕ್ಕಾಗೋದಿಲ್ಲ, ಆ ಭಾಗ ಉಳ್ಕೊಂಡು ಬಿಟ್ಟಿರ್ತದೆ. ಅದಕ್ಕೆ ಕೊನೆಗೆ ಒಂದಿಲ್ಲ ಒಂದಿನ ಅದು ಮಾತು ಬರ್ತದೆ, ನನ್ನನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ ನೀವು ಅಂದೇ ಬಿಡ್ತಾರೆ ಅವ್ರು. ನಾವು ಬೇರೆಯವ್ರಿಗೆ ಅಂದೇ ಬಿಡ್ತೀವಿ. ಯಾಕಂದ್ರೆ ನಮ್ಮ ಮನಸ್ಸಿನೊಳಗಿದ್ದಿದ್ದು ನಾವು ಒಂದು, ನಮ್ಮ ಪರಿಪೂರ್ಣತೆ, ನಮ್ಮ ವ್ಯಕ್ತಿತ್ವದ ಒಂದು ಪರಿಪೂರ್ಣತೆ ಪರಿಚಯ ನಮಗಿರೋಷ್ಟು ಮತ್ತೊಬ್ಬರಿಗೆ ಆಗೋದಿಲ್ಲ. ಅದು ಇದು ಇಲ್ಲಿ ಯಾಕೆ ಅವಶ್ಯಕ ಅಂದ್ರೆ, ಯಾವಾಗ ಒಬ್ಬ ವ್ಯಕ್ತಿ ಸಂಪೂರ್ಣ ಪರಿಚಯ ಮತ್ತೊಬ್ರಿಗೆ ಆದ್ನಂದರೆ ಅಲ್ಲಿ ಬಿಡಿಸಲಾಗದ ಬಂಧನ ಉಂಟಾಗ್ತದೆ, ಒಂದು ಒಳ್ಳೆಯ ಬಾಂಧವ್ಯ ಉಂಟಾಗ್ತದೆ. ಅದು ಅದ್ಭುತ ಬಾಂಧವ್ಯ ಆಗ್ತದೆ. ಆ ಅದ್ಭುತ ಬಾಂಧವ್ಯದ ಬೆಸುಗೆ ಆಗ್ಬೇಕಂದ್ರೆ ಪರಸ್ಪರರ ಸಂಪೂರ್ಣ ಅರ್ಥೈಸಿಕೊಳ್ಳುವಿಕೆ ಆಗಬೇಕು. ಬರೀ ಕನ್ನಡಿಯಂಗೆ ಒಂದು ಭಾಗ, ಎದುರಿನ ಭಾಗ ಅಷ್ಟೇ ಅಲ್ಲ ಅರ್ಥೈಸ್ಕೊಳ್ಳೋದು, ಹಿಂದಿಂದು ಅದು ಹಿಂದಿನ ಭಾಗ ಅರ್ಥೈಸ್ಕೊಳ್ಬೇಕಂದ್ರೆ ನಾವು ಸ್ವಲ್ಪ ಅಂತರಂಗಕ್ಕೆ, ಅವರ ಅಂತರಂಗಕ್ಕೆ ಇಳಿಬೇಕು, ಅವರ ವಿಶ್ವಾಸವನ್ನು ನಾವು ಗಳಿಸ್ಬೇಕಾಗ್ತದೆ. ಅಂದಾಗ ಮಾತ್ರ ಆ ವ್ಯಕ್ತಿ ತನ್ನ ಸಂಪೂರ್ಣ ವ್ಯಕ್ತಿತ್ವವನ್ನು ತೆರೆದಿಡೋಕ್ಕೆ ಸಾಧ್ಯ. ಎಲ್ಲರೂ ನಮ್ಮ ಎಲ್ಲರೂ ನಮ್ಮ ವ್ಯಕ್ತಿತ್ವವನ್ನು ಎಲ್ಲರೆದುರಿಗೆ ತೆರೆದಿಡೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಎಲ್ಲರನ್ನು ನಾವು ನಂಬೋದಿಲ್ಲ, ಕೆಲವರನ್ನಷ್ಟೇ ನಂಬ್ತೀವಿ. ನಂಬಿದವ್ರ ಎದುರು ನಮ್ಮ ಸಂಪೂರ್ಣ ವ್ಯಕ್ತಿತ್ವ ತೆರೆದಿಡ್ತೀವಿ ಅಂತ ಗಳಿಕೆ ನಂಬಿಕೆ ನಾವು ಗಳಿಸ್ಬೇಕು. ಆವಾಗ ಆ ವ್ಯಕ್ತಿಯ ಸಂಪೂರ್ಣ ಪರಿಚಯ ನಮ್ಗೆ ಆಗ್ತದೆ ಮತ್ತು ಆ ವ್ಯಕ್ತಿ ಬಗ್ಗೆ ಒಂದು ಗೌರವನೂ ನಮಗಿರ್ಬೇಕಾಗ್ತದೆ. ವಿಶ್ವಾಸ, ನಂಬಿಕೆ, ಗೌರವ ಇವು ಮೂರು ಇದ್ದಾಗ ಮಾತ್ರ ಆ ವ್ಯಕ್ತಿತ್ವದ ಒಂದು ಸಂಪೂರ್ಣ ಅನಾವರಣ ಆಗ್ತದೆ. ಆಯಿತು ಅಂದ್ರೆ ಆವಾಗ ಕನ್ನಡಿಯ ಇನ್ನೊಂದು ಭಾಗ ಏನು ತೋರ್ಸೋಕ್ಕಾಗೋದಿಲ್ಲ, ಅದು ನಾವು ನೋಡೋಕ್ಕೆ ಸಾಧ್ಯ ಆಗ್ತದೆ. ಧನ್ಯವಾದಗಳು.